ಹಾಯ್, ನೀವೇನಾದರೂ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಬೇಕು ಅಂದ್ಕೊತಿದ್ರೆ, ಅದು ಕೂಡ ಫ್ರೀಯಾಗಿ ಹೆವಿ ವೆಹಿಕಲ್ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಬೇಕು ಅಂದ್ಕೊತಿದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋ ಆಗಿದ್ದು, ಅದು ಕೂಡ ಯಾರಿಗೆಲ್ಲ ಡ್ರೈವಿಂಗ್ ಬರದೇ ಇರೋವಂಥವ್ರು ಕೂಡ ಫ್ರೀಯಾಗಿ ಈ ಒಂದು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಂಬೋದಾಗಿರುತ್ತೆ ಈ ಒಂದು ಯೋಜನೆ ಅಡಿಯಲ್ಲಿ. ಹಾಗಾದರೆ ಯಾರೆಲ್ಲ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು ಮತ್ತು ಹೇಗೆ ಫ್ರೀಯಾಗಿ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೋಬೋದು ಅನ್ನೋ ಒಂದು ವಿಡಿಯೋ ಮಾಹಿತಿ ಇದಾಗಿದ್ದು, ಅಪ್ಲೈ ಮಾಡುವಂಥವ್ರು ಈ ವಿಡಿಯೋನ ಫುಲ್ ನೋಡಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಹೊಸ ವಿಡಿಯೋ ನೋಡಿದ್ರೋ ಅಂಥವ್ರು ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದ್ದು, ಅದು ಕೂಡ K T K T C T C ವತಿಯಿಂದ ಈ ಒಂದು ಯೋಜನೆ ಬಿಡುಗಡೆ ಮಾಡಲಾಗಿರುತ್ತೆ. ಈ ಒಂದು ಬಂದು ಫ್ರೀ ಹೆವಿ ವೆಹಿಕಲ್ ಡ್ರೈವಿಂಗ್ ಲೈಸೆನ್ಸ್ನ ಯೋಜನೆ ಆಗಿದ್ದು, ಇದನ್ನು ಪಿ ಎಂ ಮೋದಿಯವರು ಬಿಡುಗಡೆ ಮಾಡಿರುವಂಥ ಯೋಜನೆ ಆಗಿರುತ್ತೆ. ಈ ಒಂದು ಯೋಜನೆಗೆ ನಿಮಗೆ ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಈ ಒಂದು ಯೋಜನೆ ಬಂದು P M A J A Y ಯೋಜನೆ ಆಗಿದ್ದು, ಅಂದರೆ ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನೆ ಅಡಿಯಲ್ಲಿ ಈ ಒಂದು ಯೋಜನೆಯನ್ನು ಬಿಡುಗಡೆ ಮಾಡಲಾಗಿದ್ದು, ಅದು ಕೂಡ ಕೆ ಟಿ ಸಿ ವತಿಯಿಂದ ಬಿಡುಗಡೆ ಮಾಡಲಾಗಿರುತ್ತೆ. ಹಾಗೆ ನಿಮಗೆ ಫ್ರೀಯಾಗಿ ಡ್ರೈವಿಂಗ್ ಲೈಸೆನ್ಸ್ ಬಂದು ನಿಮಗೆ ಕೆ ಟಿ ಸಿ ವತಿಯಿಂದಲೇ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಅನ್ನೋದು ಕೂಡ ಸಿಗುತ್ತೆ. ಹಾಗಾದರೆ ಹೇಗೆ ಅಪ್ಲೈ ಮಾಡಬೇಕು, ಏನೆಲ್ಲ ಮಾಹಿತಿಯನ್ನು ನೋಡೋದಾದರೆ, ಕೆ ಟಿ ಸಿ ವತಿಯಿಂದ ಭಾರಿ ವಾಹನಗಳ ಚಾಲನಾ ತರಬೇತಿಯನ್ನು ನೀಡಲಾಗ್ತಾಯಿದ್ದು, ಅಂದರೆ ಫ್ರೀಯಾಗಿ ಟ್ರೈನಿಂಗ್ನ ಟ್ರೈನಿಂಗ್ನ ನೀಡಲಾಗ್ತಾಯಿದ್ದು ಮತ್ತು ಅದರ ಜೊತೆಗೆ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಪತ್ರವನ್ನು ಕೂಡ ನೀಡಲಾಗ್ತಾ ಇದೆ. ಅಂದರೆ ಹೆವಿ ವೆಹಿಕಲ್ ನೀವು ಟ್ರೈನಿಂಗ್ ತೊಗೊಂಡಿರ್ತೀರ, ಅದರದ್ದು ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಕೂಡ ಸಿಗ್ತಾ ಸಿಗ್ತಾ ಇದೆ. ಇನ್ನು ತರಬೇತಿಗೆ ಯಾರೆಲ್ಲ ಏನೆಲ್ಲ ವಿಷಯಗಳು ನೋಡಬೇಕು ಮತ್ತು ಏನೆಲ್ಲ ಎಲಿಜಿಬಿಲಿಟೀಸ್ ಅಂತ ನೋಡಬೇಕಂತ ನೋಡೋದಾದರೆ, ಮೊದಲನೇದಾಗಿ ತರಬೇತಿಯಲ್ಲಿ ಯಾವೆಲ್ಲ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತೆ ಅನ್ನೋದಾದರೆ, ಈ ಒಂದು ಟ್ರೈನಿಂಗ್ನ ಬಂದು ಒಂದು ತಿಂಗಳವರೆಗೆ ನಿಮಗೆ ನೀಡಲಾಗುತ್ತೆ. ಅದು ಕೂಡ ಅಭ್ಯರ್ಥಿಗಳು ಪರಿಣಿತ ಚಾಲಕರನ್ನಾಗಿ ರೂಪಿಸಿ ವೈಜ್ಞಾನಿಕ ಕ್ರಮವನ್ನು ಅನುಸರಿಸಲಾಗುತ್ತೆ. ಅಂದರೆ ಅವರೇ ನಿಮಗೆ ಸ್ಟೆ ಪರ್ಫೆಕ್ಟಾಗಿ ಹೇಳ್ಕೊಡ್ಲಾಗುತ್ತೆ. ಇನ್ನು ದೊಡ್ಡ ದೊಡ್ಡ ಬಸ್ಗಳು ಮತ್ತು ಭಾರಿ ವಾಹನಗಳ ಸುರಕ್ಷಿತವಾಗಿ ಹೇಗೆ ಡ್ರೈವಿಂಗ್ ಮಾಡಬೇಕು ಅನ್ನೋ ಒಂದು ತರಬೇತಿ ನೀಡಲಾಗುತ್ತೆ ಒಂದು ಮಂತ್ನವರೆಗೂ. ಮತ್ತು ಸಂಚಾರಿ ನಿಯಮಗಳು ಮತ್ತು ಸಿಗ್ನಲ್ ಮತ್ತು ರಸ್ತೆಗಳ ಸುರಕ್ಷಿತ ಕ್ರಮಗಳ ಬಗ್ಗೆ, ಹಾಗೆ ರಸ್ತೆಯ ಸುರಕ್ಷತೆ ಮತ್ತು ನಿಯಮಗಳ ಕುರಿತು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಲಾಗುತ್ತೆ. ಇಂಜಿನ್ ಮೂಲಭೂತ ಕರ್ತವ್ಯ ವೈಖರಿ ಮತ್ತು ಸಣ್ಣ ಪುಟ್ಟ ದುರಸ್ತಿಗಳು ಮತ್ತು ವಾಹನಗಳ ನಿರ್ವಹಣೆ ಕುರಿತು ನಿಮಗೆ ತರಬೇತಿ ನೀಡಲಾಗುತ್ತೆ. ಅಂದರೆ ಹೇಗೆ ನೋಡ್ಕೋಬೇಕು, ಹೇಗೆ ಮೇಂಟೆನೆನ್ಸ್ ಮಾಡಬೇಕು ಅನ್ನೋ ಒಂದು ಮಾಹಿತಿ ನೀಡಲಾಗುತ್ತೆ.
ಇನ್ನು ಪ್ರಯಾಣಿಕರೊಂದಿಗೆ ವರ್ತಿಸುವ ರೀತಿ ಮತ್ತು ವೃತ್ತಿಪರವಾಗಿ ಚಾಲಕನಿಗೆ ಇರಬೇಕಾದಂಥ ಶಿಸ್ತು ಮತ್ತು ಸಾರ್ವಜನಿಕ ನಡವಳಿಕೆ ಬಗ್ಗೆ ಹೇಗೆ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ನೀಡಲಾಗುತ್ತೆ. ಅಂದರೆ ನೀವು ಏನಾದರೂ ಎಕ್ಸಾಂಪಲ್ ನೀವು ಕೆ ಆರ್ ಟಿ ಸಿ ಬಸ್ನಲ್ಲಿ ನೀವು ಡ್ರೈವಿಂಗ್ ಮಾಡ್ತೀರ ಅಂತವ್ರಿಗಾದರೆ ಅಲ್ಲಿ ಬರೋವಂಥ ಪ್ಯಾಸೆಂಜರ್ ನಡುವೆ ಹೇಗೆ ಮಾತಾಡಬೇಕು ಮತ್ತು ಅವ್ರ ಜೊತೆ ಹೇಗೆ ವರ್ತನೆ ಮಾಡಬೇಕು ಅನ್ನೋ ಒಂದು ಸಂಪೂರ್ಣ ಮಾತಿ ಮಾಹಿತಿಯನ್ನು ಹಾಗೆ ನಿಮಗೆ ತರಬೇತಿಯಲ್ಲಿ ನೀಡಲಾಗುತ್ತೆ. ಇನ್ನು ಈ ಒಂದು ಯೋಜನೆಯಲ್ಲಿ ನಿಮಗೆ ಸಿಗುವಂಥ ಪ್ರಯೋಜನಗಳು ಏನೆಲ್ಲ ಅಂತ ನೋಡೋದಾದರೆ, ಆಸಕ್ತ ಹಾಗೂ ಅರ್ಹ ತರಬೇ ಅಭ್ಯರ್ಥಿಗಳು ತರಬೇತಿಯನ್ನು ಭಾಗವಹಿಸುವುದರೊಂದಿಗೆ ಯಾವುದೇ ಶುಲ್ಕ ಇರೋದಿಲ್ಲ, ಯಾವುದೇ ಫೀಸ್ ಅನ್ನೋದು ಏನೂ ಇರೋದಿಲ್ಲ. ಭಾರಿ ವಾಹನ ಪರವಾನಗಿಯೊಂದಿಗೆ ಡಿ ಎಲ್ ಆರ್ ಟಿ ಸಿಯೊಂದಿಗೆ ನೀವು ಪಡಿಬೋದಾಗಿರುತ್ತೆ. ಅಂದರೆ ನೀವು ಈಗ ನೀವೇನಾದರೂ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಬೇಕಂದ್ರೆ ಆರ್ ಟಿ ಒ ಹತ್ರ ಓಡಾಡಬೇಕಾಗಿರುತ್ತೆ, ಡ್ರೈವಿಂಗ್ ಡ್ರೈವಿಂಗ್ ಸ್ಕೂಲ್ಸ್ಗೆ ಅಮೌಂಟೆಲ್ಲ ನೀಡಬೇಕಾಗಿರುತ್ತೆ, ಈ ರೀತಿ ಇರುತ್ತೆ. ಆದರೆ ಬಟ್ ಇಲ್ಲಿಂದ ಇಲ್ಲಿಗೆ ನೀವು ಫ್ರೀಯಾಗಿ ಶುಲ್ಕ ಇಲ್ಲದೇ ಹೋಗ್ಬೋದಾಗಿರುತ್ತೆ ಮತ್ತು ಫ್ರೀಯಾಗಿ ಡ್ರೈವಿಂಗ್ ಲೈಸೆನ್ಸ್ ಕೂಡ ಪಡ್ಕೋಬೋದಾಗಿರುತ್ತೆ, ಅದು ಹೆವಿ ಡ್ರೈವಿಂಗ್ ಲೈಸೆನ್ಸ್. ಇನ್ನು ತರಬೇತಿ ಸಮಯದಲ್ಲಿ ಅಂದರೆ ಒಂದು ತಿಂಗಳವರೆಗೆ ನಿಮಗೆ ಉಚಿತ ವಸತಿ ಅಂದರೆ ಪೌಷ್ಟಿಕ ಆಹಾರ ನೀಡಲಾಗುತ್ತೆ. ಮಲ್ಕೊಳಕ್ಕೆ, ತಿನ್ನೋದಕ್ಕೆ ಎಲ್ಲ ವಸತಿ ಅವರೇ ರೆಡಿ ಮಾಡಲಾಗಿರುತ್ತೆ ಒಂದು ತಿಂಗಳವರೆಗೆ. ಇನ್ನು ತರಬೇತಿ ಪಡೆದ ನಂತರ ಅಭ್ಯರ್ಥಿಗಳು ಕೆ ಆರ್ ಟಿ ಸಿ ಸೇರಿದಂತೆ ಖಾಸಗಿ ಸಾರಿಗೆ ಸಂಸ್ಥೆಗಳು ಮತ್ತು ಲಾಜಿಸ್ಟಿಕ್ ಕಂಪನಿಗಳು ಚಾಲಕರನ್ನಾಗಿ ಕೆಲಸ ಪಡೆಯಲು ಪ್ರಮಾಣ ಪತ್ರ ಸೇರಿದಂತೆ ಇನ್ನಿತರ ಅವಕ್ ಅವಕಾಶವಿರುವಂಥ ಅರ್ಹತೆಗಳನ್ನು ಪಡೆದುಕೊಳ್ತಾರೆ. ಆದರೆ ಈ ಒಂದು ತರಬೇತಿ ನೀವು ಪಡೆದಾದಮೇಲೆ ಕೆ ಆರ್ ಟಿ ಸಿಗೆ ಈ ರೀತಿ ಒಂದು ಮಂತ್ ಟ್ರೈನಿಂಗ್ ತೊಗೊಂಡಿರ ಅನ್ನೋದ್ರ ಜೊತೆಗೆ ಅಲ್ಲಿ ಕೂಡ ನೀವು ಕೆಲಸ ಮಾಡುವಂಥ ಅವಕಾಶ ಅನ್ನೋ ಅನ್ನೋದು ಇರುತ್ತೆ ಕೆಲವೊಂದು ಅಭ್ಯರ್ಥಿಗಳಿಗೆ. ಇನ್ನು ತರಬೇತಿ ನಂತರ ಸ್ವಂತವಾಗಿ ಭಾರಿ ವಾಹನಗಳನ್ನು ಖರೀದಿಸೋದಾಗಿರ್ಬೋದು ಅಥವಾ ಅದರಲ್ಲಿ ನಿಮಗೆ ಡ್ರೈವಿಂಗ್ ಆಗಿರ್ಬೋದು, ಬೇರೆಯವ್ರ ಹತ್ರ ಡ್ರೈವಿಂಗ್ ಹೋದರೂ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಗೊತ್ತು ಡ್ರೈವಿಂಗ್ ಗೊತ್ತಿತ್ತಪ್ಪ ಅಂದರೆ ಬೇರೆ ಯಾರ ಹತ್ರ ಬೇಕಾದ್ರೂ ನೀವು ಡ್ರೈವಿಂಗ್ ಡ್ರೈವಿಂಗ್ಗೆ ಹೋಗ್ಬೋದಾಗಿರುತ್ತೆ, ಅಮೌಂಟ್ ಕೂಡ ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ಯಾರೆಲ್ಲ ಅರ್ಹರು ಅಂತ ನೋಡೋದಾದರೆ, ಮೊದಲನೇದಾಗಿ ಅಪ್ಲೈ ಮಾಡ್ತಿರೋಂಥ ಅಭ್ಯರ್ಥಿಗೆ ಒಂದು ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿರೋಂಥವ್ರಾಗಿರಬೇಕು, ಅಂದರೆ ಎಸ್ ಸಿ ಕ್ಯಾಟಗರಿಗೆ ಸೇರಿರೋಂಥವ್ರು ಆಗಿರಬೇಕು. ಇನ್ನು ಅವರ ವಯಸ್ಸು ಬಂದು ಮ್ಯಾಕ್ಸಿಮಮ್ ನಲವತ್ತೈದು ವರ್ಷ ಒಳಗಡೆ ಇರಬೇಕಾಗುತ್ತೆ, ಮಿನಿಮಮ್ ಇರೋದಿಲ್ಲ, ಬಟ್ ಮ್ಯಾಕ್ಸಿಮಮ್ ನಲವತ್ತೈದು ವರ್ಷ ಒಳಗಡೆ ಇರಬೇಕಾಗುತ್ತೆ. ಇನ್ನು ಅಭ್ಯರ್ಥಿಗೆ ಆಲ್ರೆಡಿ ಲಘು ಮೋಹನ ಮೋಟಾರ್ ವಾಹನ ಅಂದರೆ already driving licence four wheeler ಅಥವಾ ಟೂ ವೀಲರ್ ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇರಬೇಕಾಗಿರುತ್ತೆ. ಇನ್ನು ಕನಿಷ್ಠ ವಿದ್ಯಾರ್ಹತೆ ಕೂಡ ನೀಡಬೇ ಇರಬೇಕಾಗಿರುತ್ತೆ. ಅಂದರೆ ಆಲ್ಮೋಸ್ಟ್ ಇವಾಗ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಬೇಕಾದ್ರೆ ನಿಮಗೆ ಟೆಂತ್ ಅಥವಾ ಟ್ವೆಲ್ತ್ ನೋಡೋ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಅನ್ನೋದು ಕೊಡ್ತಾರೆ. ಆಗ ಆಗ ಆಗೋದ್ರಿಂದ ನಿಮಗೇನು ಪ್ರಾಬ್ಲಮ್ ಇರೋದಿಲ್ಲ. ಇನ್ನು ಅರ್ಜಿಗಳು ಸಲ್ಲಿಸಲು ಬೇಕಾಗುವ ಅಗತ್ಯ ದಾಖಲಾತಿಗಳು ಏನೆಲ್ಲ ನೋಡೋದಾದರೆ, ಮೊದಲನೇದಾಗಿ ಅಪ್ಲೈ ಮಾಡ್ತಿರುವಂಥವ್ರದ್ದು ಕ್ಯಾಸ್ಟ್ ಆಗಿ ಇನ್ಕಮ್ ಸರ್ಟಿಫಿಕೇಟ್ ನೀಡಬೇಕಾಗಿರುತ್ತೆ, ಮತ್ತು ಅವ್ರದ್ದು ಆಧಾರ್ ಕಾರ್ಡ್, ಮತ್ತು ಅಂಗ್ ವಿದ್ಯಾರ್ಹತೆಗೋಸ್ಕರ ಎಸ್ ಎಲ್ ಸಿ ಅಥವಾ ಸಂಬಂಧಿತ ಡಾಕ್ಯುಮೆಂಟ್, ಮತ್ತು ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಬೇಕಾಗಿರುತ್ತೆ. ಇನ್ನು ಹೇಗೆ ಅಪ್ಲೈ ಮಾಡಬೇಕಪ್ಪ ಅಂತ ನೋಡೋದಾದರೆ, ಮೊದಲನೇದಾಗಿ ಈ ಒಂದು ವೆಬ್ಸೈಟಲ್ಲಿ ಯಾವ K T C official ವೆಬ್ಸೈಟಲ್ಲಿ ಹೋಗಿ online application for heavy vehicle driving licence training ಅಂತ ಕ್ಲಿಕ್ ಮಾಡಿದ್ರೆ ಕಾಣಿಸ್ತಾ ಕಾಣಿಸೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಹೊಸದಾಗಿ ಪೇಜ್ ಓಪನ್ ಆಗುತ್ತೆ. ಅಫಿಷಿಯಲ್ ವೆಬ್ಸೈಟ್ ಬಂದು K R T C jobs dot Karnataka dot G O V dot in ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಈ ಒಂದು ವೆಬ್ಸೈಟ್ ಮೂಲಕವೇ ನೀವು ಅಪ್ಲೈ ಕೂಡ ಮಾಡಬೇಕಾಗಿರುತ್ತೆ. ಇನ್ನು ಹೊಸದಾಗಿ ಪೇಜ್ ಓಪನ್ ಆದಮೇಲೆ ಅಲ್ಲಿ ನೀವು P M A J A Y ಯೋಜನೆ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಉಚಿತ ಭಾರಿ ವಾಹನ ಚಾಲನಾ ತರಬೇತಿ ಪಡೆಯಲು ಮಾಹಿತಿ ಸಲ್ಲಿಕೆ ಅಂತ ಕಾಣಿಸುತ್ತೆ. ಅದರ ಮೇಲೆ ನೀವು ಓಪನ್ ಮಾಡಿದ್ರಪ್ಪ ಅಂದರೆ ಅಲ್ಲಿ ನಿಮ್ಮ ಹೆಸರು ಮತ್ತು ಅಗತ್ಯ ದಾಖಲಾತಿಗಳೊಂದಿಗೆ ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಅಪ್ಲೈ ಮಾಡಿದಾದ್ಮೇಲೆ ಸಿಗುವಂಥ ಅಪ್ಲಿಕೇಶನ್ ನಂಬರ್ನ ಕೂಡ ನೀವು ಒಂದು ಸಾಫ್ಟ್ ಕಾಪಿಯಾಗಿ ತೊಗೊಂಡು ಇಟ್ಕೋಬೇಕಾಗಿರುತ್ತೆ ರೆಫರೆನ್ಸ್ಗೋಸ್ಕರ. ಇನ್ನು ಈ ಒಂದು ಯೋಜನೆ ಬಗ್ಗೆ ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಡೌಟ್ ಇತ್ತೆ ಅಥವಾ ಏನಾದರೂ ಬೇರೆ ನಿಮಗೆ ಸಣ್ಣ ಪುಟ್ಟ ಡೌಟ್ ಇದ್ದರೂ ಕೂಡ ನೀವು ಕಾಲ್ ಮಾಡಿ ಕೂಡ ನೀವು ತಿಳ್ಕೊಬೋದಾಗಿರುತ್ತೆ. ಇನ್ನು ನಿಮಗೆ ನಿಮ್ಮ ಜಿಲ್ಲೆಗೆ ಅನುಗುಣವಾಗಿ ಹತ್ತಿರ ತರಬೇತಿಯ ಕೇಂದ್ರವನ್ನು ಸಹಾಯಕವಾಣಿಯನ್ನು ನೀವು ನೀಡ್ಬೋ ಕಾಲ್ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಬೋದಾಗಿರುತ್ತೆ. ಒಟ್ಟು ನಿಮಗೆ ಇಲ್ಲಿ ಫೈವ್ ಪ್ಲೇಸಸ್ಗೆ ನಂಬರ್ನ ನೀಡಲಾಗಿದ್ದು, ಮಾಲೂರಿಗೆ ಈ ಒಂದು ನಂಬರ್ ಆಗಿರುತ್ತೆ, ಚಿಕ್ಕಮಗಳೂರಿಗೆ ಈ ನಂಬರ್ ಆಗಿರುತ್ತೆ, ಮಳವಳ್ಳಿಗೆ ಈ ನಂಬರ್ ಆಗಿರುತ್ತೆ, ಹಾಸನಾಗೆ ಈ ನಂಬರ್, ಮತ್ತು ಹೊಲ್ಕೆರೆ ಹೊಳ್ಕೆರೆಗೆ ಕೆರೆಗೆ ಈ ಒಂದು ನಂಬರ್ ಆಗಿರುತ್ತೆ. ಈ ಒಂದು ನಂಬರ್ಗೆ ನಿಮಗೆ ಡೌಟ್ ಇದ್ದಂಥವ್ರು ಕಾಲ್ ಮಾಡಿ ಏನೇ ಇನ್ಫಾರ್ಮೇಷನ್ ಬೇಕಾದರೂ ಕೂಡ ಕೇಳ್ಬೋದಾಗಿರುತ್ತೆ. ಬಟ್ ಕಾಲ್ ಮಾಡೋ ಅಂಥವ್ರು ಯಾವಾಗ ಏನಂತ ಇಲ್ಲಿ ಮೆನ್ಷನ್ ಮಾಡಿರುತ್ತೆ. ಬಟ್ ಕಾಲ್ ಮಾಡೋ ಅಂಥವ್ರು ವರ್ಕಿಂಗ್ ಡೇಸಲ್ಲಿ ಮಂಡೇ ಟು ಫ್ರೈಡೇ ಅಥವಾ Saturday ten to five P M ಒಳಗಡೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಬೋದಾಗಿರುತ್ತೆ. ಅಂದರೆ ಆಲ್ಮೋಸ್ಟ್ ಅವಾಗ ಆಲ್ರೆಡಿ ವರ್ಕಿಂಗ್ ಟೈಮ್ ಆಗಿರೋದ್ರಿಂದ ನಿಮಗೆ ಕಾಲ್ ಪಿಕ್ ಮಾಡುವಂಥ ಸಾಧ್ಯತೆ ಹೆಚ್ಚಿರುತ್ತೆ, ಅದಕ್ಕೋಸ್ಕರ. ಸೊ ಇದಾಗಿರುತ್ತೆ ಇವತ್ತಿನ ವೀಡಿಯೋ. ಈ ಒಂದು ವೀಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ಲಪ್ಪ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ. ಇದೇ ಥರದ ಹೆಚ್ಚಿನ ಮಾಹಿತಿಗೋಸ್ಕರ ಹಾಗೆ ಗೌರ್ಮೆಂಟ್ ಸ್ಕೀಮ್ ಮತ್ತು ಗೌರ್ಮೆಂಟ್ ಜಾಬ್ಸ್ಗೋಸ್ಕರ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ಇನ್ನು ನೆಕ್ಸ್ಟ್ ಬರೋವಂಥ ಮುಂಬರುವಂಥ ದಿನಗಳಲ್ಲಿ ನಿಮಗೆ ಯಾವ ರೀತಿ ವೀಡಿಯೋಗಳು ಬೇಕು ಅನ್ನೋ ಒಂದು ಸಣ್ಣ ಮಾಹಿತಿ ಕೂಡ ನಮ್ಮ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಇನ್ನು ಎಲ್ಲರಿಗೂ ಈ ಒಂದು ವಿಡಿಯೋನ ವೀಕ್ಷಿಸೋದಕ್ಕೆ ಧನ್ಯವಾದ ಅಂತ ತಿಳಿಸ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.